ಪ್ರೀತಿಯ ಓದುಗ ಮಿತ್ರರೆಲ್ಲರೂ ಹೇಗಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತೇಳಿದ್ರೆ, ಇವತ್ತು ಜೂನ್ 1, 2025ರಂದು ಏನು ಅತಿಥಿ ಶಿಕ್ಷಕ ಮತ್ತು ಅತಿಥಿ ಉಪನ್ಯಾಸಕ ಹುದ್ದೆಗಳಿಗೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಕಾಲ್ಫಾರ್ಮ್ ಆಗಿತ್ತು. ಆ ಒಂದು ಹುದ್ದೆಗೆ ಪ್ರವೇಶ ಪರೀಕ್ಷೆಯನ್ನು ಜೂನ್ 1ರಂದು ಮಾಡಲಾಗಿತ್ತು. ಆ ಒಂದು ಪ್ರಶ್ನೆ ಪತ್ರಿಕೆಗೆ ಕುರಿತಂತೆ ಆಗಲೇ ಕೀ ಉತ್ತರವನ್ನು ಕೂಡ ಬಿಟ್ಟಿದ್ದಾರೆ ಕೂಡ. ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕುರಿತಂತೆ ಈಗಾಗಲೇ KeyAnswers ಕೂಡ ಬಿಟ್ಟಿದ್ದಾರೆ. ಈ ಒಂದು ವಿಡಿಯೋನ ನಾನು ಮೊದಲಿಗೆ ಮಾಡಿದ್ದೆ, ಸ್ವಲ್ಪ ಅದರಲ್ಲಿ ಸ್ವಲ್ಪ ಬದಲಾವಣೆ ಇದೆ, ಅದನ್ನು ಆ ಕುರಿತಂತೆ ಈ ಒಂದು ವಿಡಿಯೋವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಇದು ಏನೇನಕ್ಕಪ್ಪ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ಮುಂದೆ ನೀವು CET ಅಥವಾ ಏನು TET ಎಕ್ಸಾಮ್ನ ಬರೀತಾ ಇದ್ದೀರೋ, ಕಂಡಕ್ಟ್ ಮಾಡ್ತೀರೋ, ಆ ಒಂದು ಎಕ್ಸಾಮ್ಗಳಿಗೆ ತುಂಬ ಉಪಯುಕ್ತ ಆಗುತ್ತೆ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಸುಮಾರು 40 ಪ್ರಶ್ನೆಗಳನ್ನು ಕೇವಲ ಶಿಶು ಮತ್ತು ಬೋಧನಾ ವಿಜ್ಞಾನ ಕುರಿತಂತೆ ಕೇಳಲಾಗಿದೆ. ಹಾಗೆ ಕನ್ನಡ ವ್ಯಾಕರಣ ಭಾಗವನ್ನು ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. CB ಆಗಿರ್ಬೋದು, PM method ಆಗಿರ್ಬೋದು, ಅಥವಾ KH method ಆಗಿರ್ಬೋದು, ಅಥವಾ EH method ಆಗಿರ್ಬೋದು, ಯಾವುದೇ ಒಂದು ಮೆಥಡ್ ಅವ್ರಿಗೆ ಕೂಡ ಈ ಒಂದು ಪ್ರಶ್ನೆ ಪತ್ರಿಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಅದರಲ್ಲಿ ಕೂಡ ಏನು 150 ಕ್ವಶನ್ ಇರ್ಬೋದು, ಬಟ್ ಇದು 100 ಕ್ವಶನ್ ಆದರೂ ಕೂಡ ತುಂಬ ಅದಕ್ಕೆ ರಿಲೇಟೆಡ್ ಆಗಿ ಆ ಒಂದು ಓರಿಯೆಂಟೆಡ್ ಆಗಿ ಈ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಸೊ ಜಾಸ್ತಿ ಸಮಯವನ್ನು ವೇಸ್ಟ್ ಮಾಡೋದು ಬೇಡ, ಪ್ರಶ್ನೆ ಪತ್ರಿಕೆಯನ್ನು ಹಾಗೆ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಬನ್ನಿ ಮೊದಲೇ ಪ್ರಶ್ನೆ ನೋಡೋಣ. ಇಲ್ಲಿ ಮೊದಲೇ ಪ್ರಶ್ನೆಯನ್ನು ಸಂಧಿಗೆ ಸಂಬಂಧಪಟ್ಟಂತೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಇಲ್ಲಿ ಮೊದಲನೇ ಒಂದು ಚಂದ್ರ ಆನೆನೆ, ಚಂದ್ರ ಪ್ಲಸ್ ಆನೆನೆ ಅಂದರೆ ಸವರ್ಣ ದೀರ್ಘ ಸಂಧಿ ಆಗುತ್ತೆ. ಇದು ಆಪ್ಷನ್ ಸಿ ಒಂದು ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ಮೂರನೇ ಪ್ರಶ್ನೆ ಮಾತ್ರ ಎಗೆ 2 ಆನ್ಸರ್ ಇದೆ. ನೆಕ್ಸ್ಟ್ ಬಂದು ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಬಂದಾಗ ಸಮಾಸಗಳ ಕುರಿತಂತೆ ಈ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಬಿಲ್ದಿರುವನ್ ಏರಿಸಿ, ಬಿಲ್ದಿರುವನ್ ಪ್ಲಸ್ ಏರಿಸಿ ಅಂದರೆ ಕ್ರಿಯೆಯನ್ನು ಹೇಳ್ತು ಸೂಚಿಸ್ತಾ ಇದೆ. ಇದು ಕ್ರಿಯಾ ಸಮಾಸ. ಎ ಒಂದು 5 ಆಗುತ್ತೆ. ಸೊ ಆದ್ದರಿಂದ ಇದಕ್ಕೆ ಎ ಆನ್ಸರ್ ಆಗುತ್ತೆ. ಎರಡನೇ ಕ್ವಶನ್ಗೆ ಎ ಆನ್ಸರ್ ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ಮೂರನೇ ಕ್ವಶನ್ ನೋಡಿ, ತತ್ಸಮ ತದ್ಭವ ಕುರಿತಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ವಿದ್ಯಾ ಬೆಜ್ಜೆ, ಅರ್ಕ ಎಕ್ಕ ಸರಿಯಾದ ಉತ್ತರ ಆಗುತ್ತೆ. ಸ್ಥಾನ ತಾನ ಆಗುತ್ತೆ, ಸಂಜೆ ಸಂಧೆ ಆಗುತ್ತೆ. ಸೊ ಅದರಿಂದ ಎ ಮತ್ತು ಬಿ ಸರಿಯಾದ ಉತ್ತರ ಆಪ್ಷನ್ ಡಿ ಯಲ್ಲಿದೆ. ಸೊ ಅದರಿಂದ 3ಕ್ಕೆ ಆಪ್ಷನ್ ಡಿ ಸರಿಯಾದ ಉತ್ತರ. ನೋಡಿ, ಅಕ್ಷರ ವಿಸ್ಮಯ ಈ ಪದಗಳ ಅರ್ಥ ವ್ಯತ್ಯಾಸಗಳ ಕ್ರಮ ಹೀಗಿದೆ. ಸೊ ಅದಕ್ಕಾಗಿ ಅನಿರೀಕ್ಷಿತ ಅದ್ಭುತ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸಿ ಸರಿಯಾದ ಉತ್ತರ ಆಗುತ್ತೆ. ಅನಿರೀಕ್ಷಿತವಾಗಿ ನಡೆಯೋದೇ ನಮಗೆ ಅದ್ಭುತವಾಗಿ ಕಾಣುತ್ತೆ. ನೆಕ್ಸ್ಟ್ ತೆಂಕಣ ಅನ್ನೋದು ಒಂದು ದಿಕ್ಕಾಗಿದೆ. ಸೊ ಅದರಿಂದ ಇದು ದಿಗ್ವಾಚಕ ಆಗುತ್ತೆ. ಇಲ್ಲಿ ಆರನೇ ಕ್ವಶನ್ ನೋಡಿ, ದೇಶಕ್ಕಾಗಿ ನಾವು ಯಾವುದೇ ತ್ಯಾಗಕ್ಕೂ ಸಿದ್ಧರಾಗೋಣ. ಸಿದ್ಧರಾಗೋಣ ಅಂತಕ್ಕಂಥದ್ದು ಏನು ಆಜ್ಞೆಯ ರೂಪದಲ್ಲಿದೆ. ಸೊ ಅದರಿಂದ ಇದೊಂದು ವಿದ್ಯಾರ್ಥಕ ರೂಪ ಆಗುತ್ತೆ. ನೆಕ್ಸ್ಟು ಇಲ್ಲಿ ಕೃತಿಗಳು ಮತ್ತು ಅವರು ಸಂಪಟ್ಟ ಕವಿಗಳ ಬಗ್ಗೆ ಒಂದೇ ಬೇರೆ ಕೇಳಿದ್ದಾರೆ. ಇದು ಆಪ್ಷನ್ ಸಿ ಸ್ಟ್ರೈಟ್ ಆಗುತ್ತೆ. ಬೇಕಾದ್ರೆ ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆನ ನಾನು ನನ್ನ ಟೆಲಿಗ್ರಾಮ್ ಚಾನಲ್ ಹಾಕಿರ್ತೀನಿ. ಸೊ ಅಲ್ಲಿ ಕೂಡ ನೋಡ್ಕೋಬೋದು, ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ಕೂಡ ಪ್ರಶ್ನೆ ಪತ್ರಿಕೆನ ಬಿಡಿಸ್ಬೋದು. ಓಕೆನಾ?
ಒಬ್ಬರು ಹೇಳಿದ ಮಾತನ್ನು ಬತ್ತ ಬತ್ತಾಗಿ ಹೇಳಿದಾಗ ನಾವು ಉದ್ಧರಣ ಚಿಹ್ನೆಯನ್ನು ಬಳಸ್ತೀವಿ. ಓಕೆನಾ? ಇದು ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಮುನ್ನೀರು ಬಿಸಿ ನೀರು ಅರ್ಥ, ಪದಗಳ ಅರ್ಥ ಕೇಳಿದ್ದಾರೆ. ಅರ್ಧ ಚಂದ್ರ ಪ್ರಯೋಗ ಮಾಡಂದರೆ ನುಡಿಗಟ್ಟಿನ ಅರ್ಥ ಕುತ್ತಿಗೆ ಹಿಡಿದು ನೂಕುವುದು. ಜಲದ ಅಂದರೆ ತೀವ್ರ. ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ 12ನೇ ಕ್ವಶನು, ದ್ವಿರುಕ್ತಿ ಮತ್ತು ಅನುಕರಣಗಳನ್ನು ಸರಿಯಾದ ರೂಪ ಅಂದರೆ ಕೊನೆ ಕೊನೆಗೆ ಅನ್ನೋದು ಕರೆಕ್ಟ್ ದ್ವಿರುಕ್ತಿ ಆಗುತ್ತೆ. ಇಲ್ಲಿ ದಗದಗ ಅನ್ನಕ್ಕಂಥದ್ದು ಸರಿಯಾದ ಒಂದು ಅನುಕರಣವೇ ಆಗುತ್ತೆ. ಸೊ ಅದರಿಂದ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ತಕರಾರು ಅಂತಕ್ಕಂಥದ್ದು ಏನು ನಾವು ಅರಬ್ಬಿ ಭಾಷೆಯಲ್ಲಿ ಈ ಒಂದು ಉತ್ತರವನ್ನು ಈ ಒಂದು ಭಾಷೆಯಲ್ಲಿ ನಾವು ತಕರಾರು ಅನ್ನೋ ಪದವನ್ನು ನೋಡ್ತೀವಿ. ಮೇಜು, ಕುರ್ಚಿ, ಸೊ ಆ ಪದವು ಬರ್ತಾವಲ್ಲ, ಇದು ಅರಬ್ಬಿ ಭಾಷೆಗಳು ಬರ್ತವೆ. ನೆಕ್ಸ್ಟು ಪದ್ಯಂ ವದ್ಯಂ ಗದ್ಯಂ ವೃಂದ್ಯಂ ಅಂತ ಹೇಳಿದವರು ಮುದ್ದಣ್ಣ, ನಂದಳಿಕೆ ಲಕ್ಷ್ಮೀರಮಣ. ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ. ಈ ಒಂದು ಸಾಲುಗಳು ಯಾವ ಕೃತಿಗೆ ಸಂಬಂಧಪಟ್ಟಿದೆ ಅಂತ ಕೇಳಿದರೆ ಈ ಒಂದು ಪ್ರಶ್ನೆ ತುಂಬ ರಿಪೀಟ್ ಆಗಿ ಬಂದಿರತಕ್ಕಂಥ ಪ್ರಶ್ನೆ ಆಗಿರುತ್ತೆ. ನೀವು TET ಈ ಒಂದು TET ಕುರಿತು ಓದ್ತಿದ್ರೆ ಈ ಒಂದು ಹಿಂದೆ ಪ್ರಶ್ನೆಗಳಲ್ಲಿ ನೋಡಿದರೆ ಸೊ ಈ ಒಂದು ಪ್ರಶ್ನೆ ನೋಡಿರ್ತಾರೆ ಕೂಡ ನೀವು. ಸೊ ಇದು ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು ಅಂತಕ್ಕಂಥ ಕೃತಿಯಲ್ಲಿ ಬರುತ್ತೆ. ನೆಕ್ಸ್ಟು ಕನ್ನಡಕ್ಕೆ ಬಂದ ಮೊದಲ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಅಂದರೆ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಂತೆ ಕೇಳಿದರೆ ಪ್ರಶ್ನೆ. ಇದು ಕರೆಂಟ್ ಅಫೇರ್ಸ್ ಆಗಿದೆ. ಈ ಒಂದು ಮೇ ತಿಂಗಳಲ್ಲಿ ಇದೊಂದು ನ್ಯೂಸನ್ನು ನಾವು ನೋಡಿದ್ವಿ ಕೂಡ. ಸೊ ಇದು ಭಾನು ಮುಸ್ತಕ್ ಅವ್ರಿಗೆ ಬಂದಿತ್ತು. ಏನು ಹಾರ್ಟ್ ಲ್ಯಾಂಪ್ ಅನ್ನೋ ಕೃತಿ ಕೂಡ ಬಂದಿತ್ತು. ಸೊ ಹಂಗಾಗಿ ಇದು 1 ಮತ್ತು 2ನೇ ಒಂದು ಎ ಮತ್ತು ಬಿ ಸರಿಯಾದಾಗಿರುತ್ತೆ. ಆದರೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಸಮಿತಿ ಇಟಲಿಯ ರೋಮ್ ನಗರದಲ್ಲಿದೆ ಅಂತಕ್ಕಂಥದ್ದು, ಇದು ಇಟಲಿಯ ರೋಮ್ ನಗರದಲ್ಲಿಲ್ಲ, ಇಂಗ್ಲೆಂಡ್ನ ಲಂಡನ್ನಲ್ಲಿದೆ. ಸೊ ಅದರಿಂದ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ 17ನೇ ಕ್ವಶನ್ನು, ಕುರುಪ್, ಮಾಲ್ತೋ ಮತ್ತು ಬಾಹ್ರು ಇವು ಯಾವ ಭಾಷಾ ಪ್ರಕಾರಗಳಿಗೆ ಸಂಬಂಧಪಟ್ಟಿದೆ ಅಂತ ಕೇಳಿದ್ದಾರೆ. ನೀವಾಗಲೇ ದಕ್ಷಿಣ ದ್ರಾವಿಡ ಭಾಷೆಗಳು ಗೊತ್ತು. ಹಾಗೆ ಈ ಒಂದು ಕ್ವಶನ್ನು ತುಂಬ ಹಿಂದಿನ ಒಂದು ಕ್ವಶನ್ಗಳಲ್ಲಿ ತುಂಬ ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್ ಆಗಿದೆ. GPT ಮತ್ತು PST ಈ ಹಿಂದೆ ಏನು ಶಿಕ್ಷಕ ಹುದ್ದೆಗಳಿಗೆ ಏನು ಎಕ್ಸಾಮ್ ನಡೆದಿವಲ್ಲ ಆ ಒಂದು ಕ್ವಶನ್ಗಳಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಒಂದು ಕ್ವಶನ್ನ ನಾವು ತುಂಬ ಸಾಮಾನ್ಯವಾಗಿ ಕಾಣ್ಬೋದು. ಇದಕ್ಕೆ ಆಪ್ಷನ್ ಸಿ ಉತ್ತರ ಆಗುತ್ತೆ, ಉತ್ತರ ದ್ರಾವಿಡ ಭಾಷೆಗಳು. ನೋಡ್ಕೇಸ್ ಬರ್ರಿ ಅನ್ನಕ್ಕಂಥ ಮತ ಯಾವ ಒಂದು ಭಾಷೆ ಉಪಭಾಷೆಗಳು ಬರುತ್ತೆ ಅಂತಂದರೆ ಇದು ಧಾರವಾಡ ಕನ್ನಡದಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತೆ. ನೆಕ್ಸ್ಟು ಅತ್ತನೆಮ್ ಅಂತಕ್ಕಂಥದ್ದು ಪಂಚಮಿ ವಿಭಕ್ತಿ ಪ್ರತ್ಯಯ. ನಿಮ್ಗೆ ಗೊತ್ತಿರುತ್ತಲ್ಲ ಆಗಲೇ, ಏನು ವಿಭಕ್ತಿ ಪ್ರತ್ಯಯಗಳು ಕನ್ನಡದಲ್ಲಿ ಮತ್ತು ಹಳೆಗನ್ನಡದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು TET ಕೂಡ ತುಂಬ ಪ್ರಶ್ನೆಯನ್ನು ಕೇಳ್ತಾರೆ. ಇದು ಕಾಲವಾಹಿನಿ, ಇದು ಯಾವುದೇ ಹೋಲಿಕೆ ಇಲ್ಲ. ಸೊ ಅದರಿಂದ ಇದು ರೂಪಕ ಅಲಂಕಾರ. ನೆಕ್ಸ್ಟು ಇದು 20 ಕ್ವಶನ್ ಮುಗೀತು. ನೆಕ್ಸ್ಟು ಇಂಗ್ಲೀಷು, ಕಡ್ಡಾಯ ಇಂಗ್ಲೀಷು. ಇಲ್ಲಿ 21ನೇ ಕ್ವಶನ್ಗೆ PQRS ಅಂತಕ್ಕಂಥದ್ದಿದೆ. ಸೊ ಇದನ್ನು ತುಂಬ ಹೇಳ್ತಾ ಕುಂತ್ರೆ ಇನ್ನೂ ತುಂಬ ಟೈಮ್ ಆಗುತ್ತೆ. ಸೊ ಅದರಿಂದ ಆಪ್ಷನ್ ಸಿ ಸರಿಯಾದ ಉತ್ತರ.
22ನೇದಕ್ಕೆ ಸರಿಯಾಗಿ ಹೊಂದಿಸಿ ಬರೀರಿ, ಡಿ ಸರಿಯಾದ ಉತ್ತರ. ನೆಕ್ಸ್ಟು 23 ಕರೆಕ್ಟ್ ಸ್ಪೆಲ್ಲಿಂಗ್ ವರ್ಡ್ ನೋಡಿದೆ, ನ್ಯೂರಾಲಜಿ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ 24ನೇದು ಅಕಾಮಡೇಟ್ ಬಿ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. 25ನೇ ಕ್ವಶನ್ಗೆ ಸಪರೇಟ್ ಅಂತಕ್ಕಂಥದ್ದು ಅಂದರೆ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ಕರೆಕ್ಟ್ ಸ್ಪೆಲ್ಲಿಂಗ್ ಬಗ್ಗೆ ಕೇಳಿರ್ತಾರೆ ಕೂಡ. ಇದರಲ್ಲಿ ನಾವು CTET ಕೂಡ ಇದು ಕಂಪಲ್ಸರಿ ಇರುತ್ತೆ, ಇದನ್ನು ಕ್ಲಿಯರ್ ನೋಡ್ಕೋಬೇಕು. ನೆಕ್ಸ್ಟು ನಾವು PQRS ನೋಡ್ತೀವಲ್ಲ, ಇದು OPQRST ಅಂತ ಅಂದರೆ ಒಂದು ಎರಡು ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸೊ ಇದು ತುಂಬ ಈಗ ಹೊಸದಾಗಿ ಬಂದಿರತಕ್ಕಂಥ ಇದು ನೋಡಿ ನೀವು. ಸೊ ಇದನ್ನು ನೀವು ಅಡಾಪ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸರಿಯಾಗಿ ಕಥೆಯನ್ನು ವಾಕ್ಯಬದ್ಧವಾಗಿ ರಚನೆ ಮಾಡೋದು. ಇಲ್ಲಿ ಓ ಮತ್ತು ಟಿ ಕಾನ್ಸ್ಟೆಂಟ್ ಆಗಿರ್ತವೆ. ಸೊ ಇನ್ನು ಉಳಿದಂಥವು ಜಂಬಲ್ಡ್ ಆಗಿರ್ತವೆ. ಸೊ ಅದನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ರಿ. ಈ ನೆಕ್ಸ್ಟ್ 27ನೇ ಕ್ವಶನ್ಗೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ 28ದು correct option which given some meaning, meaning ಸರಿಯಾದ ಅರ್ಥವನ್ನು ಕೊಡುವಂಥದ್ದಂದರೆ ಇದು ಲೀವ್ಸ್ ಅಂತಕ್ಕಂಥದ್ದು ಸರಿಯಾದ ಅರ್ಥ ಕೊಡುತ್ತೆ. An idiot might make an inane comment ಅಂದರೆ ಸಿಲಿ ಕಮೆಂಟ್ ಅಂತಕ್ಕಂಥ, ಇಡಿಯೇಟ್ ಆದಂಥವನು, ಮೂರ್ಖ ಆದಂಥವನು ಸಿಲಿ ಆದ ಕಮೆಂಟನ್ನು ಮಾಡ್ತಾನೆ, ಆಗ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಅಪೋಸಿಟ್ ಮೀನಿಂಗನ್ನು ಕೇಳಿದ್ದಾರೆ, ವಿರುದ್ಧಾರ್ಥಕ ಪದಗಳನ್ನು ಕೇಳಿದ್ದಾರೆ. ಇಲ್ಲಿ ಅದಕ್ಕೆ ಸರಿಯಾದ ಉತ್ತರ ಯೂಸ್ಫುಲ್ನೆಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಎಷ್ಟು 30ಕ್ಕೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು 31ಕ್ಕೆ ಇದು ಕೂಡ ಏನು ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ಇದು ಕೂಡ ವಿರುದ್ಧಾರ್ಥಕ, ಓಕೆನಾ. ನೆಕ್ಸ್ಟು ಆ್ಯಕ್ಟಿವ್ ವಾಯ್ಸಿಂದ ಪ್ಯಾಸಿವ್ ವಾಯ್ಸ್ಗೆ ಕನ್ವರ್ಟ್ ಮಾಡೋದನ್ನು ಕೇಳಿದ್ದಾರೆ. ಸೊ ಇಲ್ಲಿ you open the door ಅಂತಕ್ಕಂಥದ್ದು ಅಂದರೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ 33ನೇದು students have marked the date of exam in the dash ಅಂತ ಕೊಟ್ಟಿದ್ದಾರೆ. ಅಂದರೆ ಡೈರಿ ಅಂತಕ್ಕಂಥದ್ದು, ಸ್ಟೂಡೆಂಟ್ಸು ತಮ್ಮ ಎಕ್ಸಾಮ್ ಡೇಟನ್ನು ಡೈರಿಯಲ್ಲಿ ನೋಟ್ ಮಾಡ್ಕೊಂಡ್ರು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. Next fill in the blanks ಕೇಳಿದ್ದಾರೆ ನೋಡಿ. ಇಲ್ಲಿ are you coming dash me to the cafe ಅಂದರೆ are you coming with ಅಂತಕ್ಕಂಥದ್ದು, ವಿತ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇದು ಸಾಮಾನ್ಯವಾಗಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಆಗಲೇ, ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟು 35ಕ್ಕೆ smoking will never be given up dash the tobacco industry thrives ಅಂದರೆ ಆ್ಯಸ್ ಲಾಂಗ್ ಆ್ಯಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟು ಏನು ಇದರಲ್ಲಿ ಕೆಲವಾದ ಯಾವುದೋ ರಿಪೀಟೆಡ್ ಸ್ಪೀಚ್ ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ 37ರಿಂದ ಏನು 40ರ ತನಕ ಇದೆಯಲ್ಲ ಅದು ಪ್ಯಾಸೇಜ್ ಆಗಿರುತ್ತೆ. ಪ್ಯಾಸೇಜನ್ನು ನೀವು ತುಂಬ ಚೆನ್ನಾಗಿ ಓದ್ಕೊಳ್ಳಿ. ಸೊ ಇದನ್ನು ಆನ್ಸರ್ ಮಾತ್ರ ಹೇಳ್ತೀನಿ. 37ಕ್ಕೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು 38ನೇದಕ್ಕೆ ಆಪ್ಷನ್ ಡಿ ಕರೆಕ್ಟಾದ ಉತ್ತರ ಆಗುತ್ತೆ.
ನೆಕ್ಸ್ಟು
ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಪ್ಯಾಸೇಜಿಂದ ನಮಗೆ ಏನು ಭೂಮಿ ಮೇಲೆ ಗ್ರೀನ್ ಹೌಸ್ ಎಫೆಕ್ಟಿಂದ ಏನೇನು ಪರಿಣಾಮ ಆಗುತ್ತೆ ಅನ್ನೋದ್ರ ಬಗ್ಗೆ ಇರೋದಿದೆ. ಸೊ ಆದ್ದರಿಂದ ಏನು ಐಸ್ಬರ್ಗ್ ಇದೆಯಲ್ವ, ಅದು ಕರಗಿದ್ರೆ ಏನಾಗುತ್ತೆ ಅನ್ನೋದು ಕುರಿತಂತೆ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇನ್ನು ಐಸ್ಬರ್ಗ್ ಕರಗೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಗೊತ್ತಿದೆ, ಸಮುದ್ರ ನೀರು ಹೆಚ್ಚಳ ಆಗುತ್ತೆ. ಅದರಿಂದ ಸಿ ಎಲ್ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು 40ನೇ ಕ್ವಶನ್ ಏನು, ಈ ಒಂದು ಪ್ಯಾಸೇಜ್ ಸಂಪೂರ್ಣ ಪ್ಯಾಸೇಜ್ ನಮಗೆ ಅಲಾರಾಮ್ ರೀತಿ, ಎಚ್ಚರಿಕೆ ರೀತಿ ಇದೆ. ನಾವು ಗ್ರೀನ್ ಹೌಸ್ ಎಫೆಕ್ಟನ್ನು ಯಾವ ರೀತಿ ತಡಿಬೇಕು ಅನ್ನೋದ್ರ ಕುರಿತು ಇದೆ. ಸೊ ಅದರಿಂದ ಎಚ್ಚರಿಕೆ ಆಗಿರೋದ್ರಿಂದ ಅಲಾರಾಮ್ ರೀತಿಯಲ್ಲಿದೆ ಅನ್ನೋದನ್ನು ಸರಿಯಾದ ಉತ್ತರ ಆಗುತ್ತೆ.
ನೆಕ್ಸ್ಟು ನೋಡಿ, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಸೊ ಇಲ್ಲಿಂದ ನಾನು ನೆಕ್ಸ್ಟ್ ವೀಡಿಯೋನ ಮಾಡ್ತೇನೆ. ಸೊ ಇಷ್ಟು ಏನು 1ರಿಂದ 40ರವರೆಗೆ ಕ್ವಶನ್ ಸರಿಯಾದ ಉತ್ತರಗಳು. ಯಾಕಂದರೆ ಇದು ಡಿಪಾರ್ಟ್ಮೆಂಟ್ ಆಫ್ MinorityWelfare ಆಫೀಸಿಂದಲೇ ಅಫಿಷಿಯಲ್ ಆಗಿ ಬಿಟ್ಟಿರ್ತಕ್ಕಂಥ ಕೀ ಆನ್ಸರ್ ಆಗಿರುತ್ತೆ. ಸೊ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವ್ರು ಲೈಕ್ ಮಾಡಿ, ಮತ್ತು ಈ ಒಂದು ವಿಡಿಯೋದಲ್ಲಿ ಯಾವುದಾದ್ರು ತಪ್ಪುಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನನ್ನ ತಪ್ಪುಗಳನ್ನ ತಿದ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಿಮ್ಮ ಸ್ನೇಹಿತರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಪ್ಪ ಅಂತ ಹೇಳಿದ್ರೆ ಕೂಡ ಅವರು ಕೂಡ ಒಂದು TETಗೆ ಅಥವಾ ಟೀಚರ್ಗೆ GPT, PST, PST ಒಂದು ಹುದ್ದೆಗಳಿಗೆ ರೆಡಿ ಆಗ್ತಾ ಇರ್ತಾರೆ. ಸೊ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಒಂದು ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡಿದ್ವಿ. ಈ ಒಂದು ಪತ್ರಿಕೆ ಕಡ್ಡಾಯ ಕನ್ನಡ ಒಂದು ಏನು ಎಕ್ಸಾಮ್ ಇರುತ್ತಲ್ಲ, ಆ ಒಂದು ಎಕ್ಸಾಮ್ಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಮುಂದೆ ಯಾವುದಾದ್ರೂ ಕಡ್ಡಾಯ ಕನ್ನಡ ಎಕ್ಸಾಮ್ ಬರಿತಾ ಇದ್ದರೆ ಸೊ ಅದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವ್ರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ Subscribe ಮಾಡೋದನ್ನು ಮರಿಬೇಡಿ. ಸೊ ಇದೊಂದು ಮೋಟಿವೇಶನ್ ಆಗಿರುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ಸೊ ಧನ್ಯವಾದಗಳು, ಶುಭ ದಿನ.